ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ಲೈವ್ ನ ಅಪ್ಡೇಟ್ಸ್ ಗೆ ಸ್ವಾಗತ. ಇವತ್ತಿನ ಲೈವ್ ನಲ್ಲಿ ಈಗ ತಾನೇ ಜಸ್ಟ್ ಉತ್ತಮ ಮತ್ತೆ ಕಳಪೆ ಪ್ರೊಸೆಸ್ ಕಂಪ್ಲೀಟ್ ಆಯ್ತು. ಯಾವ್ದೆಲ್ಲ ಕಂಟೆಸ್ಟೆಂಟ್ಸ್ ಯಾರಿಗೆ ಉತ್ತಮ ನೀಡಿದ್ರು ಅಂಡ್ ಯಾರಿಗೆ ಕಳಪೆ ನೀಡಿದ್ರು ಅಂತ ಇನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾನೆ. ಮೊದಲಿಗೆ ನಿಮ್ಮಲ್ಲಿ ಯಾರಾದ್ರೂ ತುಂಬಾ ಜಾಸ್ತಿ ಕ್ಯೂರಿಯಾಸಿಟಿ ಇದ್ರೆ, ಈಗಾಗಲೇ ನಿಮ್ಗೆ ಪ್ರೋಮೋದಲ್ಲಿ ಈಗಾಗಲೇ ಎಲ್ಲರಿಗೂ ಗೊತ್ತಾಗೋಗಿದೆ, ಮಾಳು ಈ ಒಂದು ಬಿಗ್ ಬಾಸ್ ಮನೆ ಈ ಒಂದು ವಾರದ ಕಳಪೆ ಪಟ್ಟ ತಗೊಂಡಿದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಕಂಟೆಸ್ಟೆಂಟ್ ಗಳು ಬಹುತೇಕ ಮಂದಿ ಈಗ ಉತ್ತಮ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಒಬ್ಬೊಬ್ಬರಾಗಿ ಯಾರು ಯಾರಿಗೆ ಉತ್ತಮ ಕೊಟ್ರು, ಕಳಪೆ ಕೊಟ್ರು ಮತ್ತೆ ಅವರ ಉತ್ತರಗಳು ಯಾವ ತರ ಇತ್ತು, ರೀಸನ್ಸ್ ಯಾವ ತರ ಇತ್ತು ಅಂದ್ಬಿಟ್ಟು ಮಾತಾಡ್ತಾ ಹೋಗೋಣ. ಮೊದಲಿಗೆ ರಕ್ಷಿತಾ ಅವ್ರು ಬರ್ತಾರೆ. ರಕ್ಷಿತಾ ಅವ್ರು ಬಂದು ಮಾಳು ಅವ್ರ ಹೆಸರನ್ನ ತಗೊಳ್ತಾರೆ ಉತ್ತಮಕ್ಕೆ. ಇದಕ್ಕೆ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಈ ಒಂದು ವಾರ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆದಂತ ಮಾಳು ಅವರು ನಾಮಿನೇಷನ್ ವಿಚಾರದಲ್ಲಿ ಯಾರನ್ನೆಲ್ಲ ಕಂಟೆಸ್ಟೆಂಟ್ ಗಳನ್ನ ನಾಮಿನೇಷನ್ ಮಾಡಿದ್ರು ಮತ್ತೆ ಅವ್ರಿಗೆ ಏನೆಲ್ಲ ಪದ ಬಳಕೆಗಳಿಗೆ ಅಲ್ಲಿ ಬಕೆಟ್ ಅಲ್ಲಿ ಇದ್ದಂತದನ್ನ ಸೂಟ್ ಆಗುತ್ತೆ ಅಂತ ಹೇಳಿದ್ರು. ಆ ಒಂದು ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಆಗಿ ಡಿಸರ್ವಿಂಗ್ ಇರುವಂತ ಕ್ಯಾಂಡಿಡೇಟ್ಸ್ ಇವರು ನಾಮಿನೇಟ್ ಮಾಡಿದ್ರು ಅಂತ ರೀಸನ್ ಕೊಟ್ರು. ಅಂಡ್ ಕ್ಯಾಪ್ಟನ್ಸಿ ವಿಚಾರದಲ್ಲಿ ಸಹ ತುಂಬಾ ಟೂ ಗುಡ್ ಆಗಿ ನಡ್ಕೊಂಡ್ರು ಮಾಳು ಅಂದ್ಬಿಟ್ಟು ಮಾಳು ಅವ್ರಿಗೆ ಉತ್ತಮನ ನೀಡಿದ್ರು ರಕ್ಷಿತ್ ಅವರು. ಇಲ್ಲಿ ಇಂಟ್ರೆಸ್ಟಿಂಗ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ಒಂದು ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರು ಸಹ ಇದ್ರು. ಮಾಳು ಅವ್ರ ಕೈಯಿಂದ ರಕ್ಷಿತಾ ಶೆಟ್ಟಿ ಸಹ ಇಲ್ಲಿ ನಾಮಿನೇಷನ್ ಆಗಿದ್ರು. ಬಟ್ ಇಲ್ಲಿ ಬಂದು ನಾಮಿನೇಷನ್ ವಿಚಾರದಲ್ಲಿ ಟೂ ಗುಡ್ ಆಗಿರುವಂತ ಏನು ಕಂಟೆಸ್ಟೆಂಟ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಮಾಳು ಅವರಿಗೆ ಉತ್ತಮ ನೀಡಿದ್ರು ರಕ್ಷಿತಾ ಅವರು. ನಂತರ ಕಳಪೆ ಅಂತ ಬಂದಾಗ ರಕ್ಷಿತಾ ಅವರು ಕಳಪೆ ನೀಡಿದ್ ಯಾರಿಗೆ ಅಂದ್ರೆ ಜಾನ್ವಿ ಅವರಿಗೆ. ಇಲ್ಲಿ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಜಾನ್ವಿ ಅವರು ಉತ್ತಮವಾಗಿದೆ ಅಂದ್ರೆ ಒಳ್ಳೆ ರೀತಿಯಲ್ಲಿ ಇದ್ದಾಗ ಅವ್ರ ಜೊತೆ ಚೆನ್ನಾಗಿದ್ದಾಗ ಒಂಥರ ಇರ್ತಾರೆ. ಏನಾದ್ರೂ ಸ್ವಲ್ಪ ಸ್ವಲ್ಪ ನೆಗೆಟಿವ್ ಆಗ್ಬಿಟ್ರೆ ಅವ್ರದ್ದು ಬಿಹೇವಿಯರ್ ಚೇಂಜ್ ಆಗುತ್ತೆ, ಅವ್ರ ನೆಗೆಟಿವಿಟಿ ಆಚೆ ಬರುತ್ತೆ. ನನ್ನ ಅಯ್ಯೋ ಅವ್ರದ್ದೇನು ಸೆಲೆಕ್ಷನ್ ಇತ್ತಲ್ವಾ, ಒಬ್ಬ ಕಂಟೆಸ್ಟೆಂಟ್ ನ ಸೇವ್ ಮಾಡ್ಬೇಕು, ಒಬ್ಬ ಕಂಟೆಸ್ಟೆಂಟ್ ನ ಮತ್ತೆ ಅವ್ರ ಕಡೆಯಿಂದ ಇದ್ ಮಾಡ್ಬೇಕು, ನಾಮಿನೇಷನ್ ತಗೊಂಬರ್ಬೇಕು ಅಂತ. ಆ ಒಂದು ಪ್ರೋಸೆಸ್ ನಲ್ಲಿ ಜಾನ್ವಿ ಅವರ ಮಾತಾಗಿರ್ಬೋದು, ಜಾನ್ವಿ ಅವರ ಬಿಹೇವ್ ಆಗಿರ್ಬೋದು ತುಂಬಾ ಬ್ಯಾಡ್ ಆಗಿತ್ತು. ನಮ್ಮ ರಿಯಲ್ ವ್ಯಕ್ತಿತ್ವ ಅನ್ನೋದು ನಾವು ಯಾವ ಕಷ್ಟದ ಸಿಚುವೇಶನ್ ಇದ್ದಾಗ ಹೊರಗಡೆ ಬರೋದು. ಸೊ ಈ ಒಂದು ಸಂದರ್ಭದಲ್ಲಿ ಜಾನ್ವಿ ಅವರದ್ದು ನೆಗೆಟಿವ್ ತುಂಬಾನೇ ಆಯ್ತು ಅನ್ನೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ರೀಸನ್ ಕೊಟ್ರು ಜಾನ್ವಿ ಅವ್ರಿಗೆ. ನಂತರ ಸ್ಪಂದನ ಅವ್ರು ಬಂದು, ಸ್ಪಂದನ ಅವ್ರು ಕಳಪೆ ಕೊಟ್ಟಿದ್ದಂತೂ ಯಾಕೋ ಒಂಥರ ಅನ್ಎಕ್ಸ್ಪೆಕ್ಟೆಡ್ ತರಾನೇ ಇತ್ತು ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಇದೇ ಮಾಡುವವ್ರಿಗೆ ರಘು ಮತ್ತೆ ಏನು ಇವ್ರನ್ನ ಸುದ್ದಿ ಅವ್ರನ್ನ ನಾಮಿನೇಷನ್ ಗೆ ತಗೊಂಡ್ಬಂದಿದ್ರು. ಆ ಒಂದು ಸಂದರ್ಭದಲ್ಲಿ ಸ್ಪಂದನ ಅವರು ಗಾರ್ಡನ್ ಏರಿಯಾಗೆ ಮಾಡುವವ್ರನ್ನ ಕರ್ಕೊಂಡೋಗಿ ಮಾಡೋಣ ತುಂಬಾ ಚೆನ್ನಾಗಿ ಮಾತಾಡಿದ್ರು, ಈ ಒಂದು ಇದ್ರಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಕಳಪೆ ಅಂತ ವಿಚಾರ ಬಂದಾಗ ಮಾಡುವವರ ಹೆಸರನ್ನ ತಗೊಂಡು ಮಾಡುವವರಿಗೆ ಕಳಪೆ ಕೊಡ್ತಾ ಇದೀನಿ, ನಾಮಿನೇಷನ್ ವಿಚಾರವಾಗಿ ನೀವು ಮಾತಾಡಿದಂತ ರೀತಿ ಇರ್ಬೋದು, ನಾಮಿನೇಷನ್ ವಿಚಾರದಲ್ಲಿ ನೀವು ತಗೊಂಡಂತ ನಿರ್ಧಾರಗಳು ತುಂಬಾ ರಾಂಗ್ ಇದೆ ಅನ್ನೋ ತರ ಇಲ್ಲಿ ಸ್ಪಂದನ ಅವರು ರೀಸನ್ ಕೊಟ್ರು. ಸೊ ಎಲ್ಲೊಂದ್ ಕಡೆ ಅಲ್ಲೊಂಥರ ಮಾತಾಡಿದ್ರು, ಇಲ್ಲೊಂಥರ ಮಾತಾಡಿದ್ರಲ್ಲಪ್ಪ ಸ್ಪಂದನ ಅನ್ನೋ ತರನೇ ಇಲ್ಲಿ ಅನಿಸ್ತು ನಮ್ಗೆ. ಇಲ್ಲಿ ಸ್ಪಂದನ ಅವರು ಉತ್ತಮ ತಗೊಂಡಿದ್ದ ಅಭ್ಯರ್ಥಿ ಯಾರಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು. ಈ ಒಂದು ವಾರ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡರು ತುಂಬಾ ಪೇಷನ್ಸ್ ಇಂದ ಇದ್ರು. ಪ್ರತಿ ಸರಿ ಅಶ್ವಿನಿ ಮೇಡಮ್ ಕಡೆಯಿಂದಾನೇ ತಪ್ಪಾಗುತ್ತೆ, ಪೇಷನ್ಸ್ ಕಳ್ಕೊಳ್ತಾ ಇರ್ತಾರೆ, ಪೇಷನ್ಸ್ ಇಲ್ಲ ಅಂತ ನಾವು ಮಾತಾಡ್ಕೊಳ್ತಾ ಇರ್ತೀವಿ. ಬಟ್ ಈ ಒಂದು ವಾರ ನಾವು ನೋಡ್ಕೊಂಡ್ರೆ ಅವರ ವಿರುದ್ಧವಾಗಿ ಎಷ್ಟೇ ಡಿಸಿಷನ್ಸ್ ಇದ್ರು, ಮಾತಿದ್ರು ಸಹ ತುಂಬಾ ಅಂದ್ರೆ ತುಂಬಾನೇ ಪೇಷನ್ಸ್ ಇಂದ ಇದ್ರು ಏನು ಅಶ್ವಿನಿ ಮೇಡಮ್ ಅವರು ಅಂದ್ಬಿಟ್ಟು ಅಶ್ವಿನಿ ಅವರಿಗೆ ಇವರು ಉತ್ತಮ ಅಂತ ನೀಡಿದ್ರು. ನಂತರ ಈ ಪ್ರೋಸೆಸ್ ನಲ್ಲಿ ಬಂದವ್ರು ಯಾರಪ್ಪ ಅಂದ್ರೆ ಧ್ರುವಂತ್ ಅವರು ಬರ್ತಾರೆ. ಧ್ರುವಂತ್ ಅವರು ಇಲ್ಲಿ ಕಳಪೆಯಾಗಿ ತಗೊಂಡಂತ ಹೆಸರು ಯಾರದಪ್ಪ ಅಂದ್ರೆ ಮಾಳೋರ್ ಹೆಸರು ತಗೊಂತಾರೆ. ಮಾಳೋರು ನಾನು ಏನ್ ಲೆಟರ್ ಕೊಟ್ಟಿದ್ದೆ ನಿಮ್ಗೆ ಕ್ಯಾಪ್ಟನ್ಸಿಗೋಸ್ಕರ, ಆ ಒಂದು ಇದ್ರಲ್ಲಿ ನನ್ಗೆ ನಿಮ್ ಮೇಲೆ ತುಂಬಾನೇ ನಂಬಿಕೆ ಇತ್ತು, ನೀವು ತುಂಬಾ ಚೆನ್ನಾಗಿ ನಿಭಾಯಿಸ್ತೀರ ಕ್ಯಾಪ್ಟನ್ಸಿ ಅಂತ ಅನ್ಕೊಂಡಿದ್ದೆ. ಬಟ್ ನಿಮ್ಮ ನಿರ್ಧಾರಗಳೇನಿತ್ತು ಆ ನಿರ್ಧಾರಗಳು ತುಂಬಾ ತಪ್ಪಾಗಿತ್ತು. ಸೊ ಆ ಒಂದು ವಿಚಾರವಾಗಿ ನಾನು ನಿಮ್ಮನ್ನ ಕಳಪೆ ಅಂತ ಈ ಒಂದು ವಾರ ಪಟ್ಟ ನೀಡ್ತಾ ಇದ್ದೀನಿ ಅನ್ನೋದ್ರ ಮೂಲಕ ಧ್ರುವಂತ್ ಅವ್ರು ಕಳಪೆಯನ್ನ ಮಾಳು ಅವ್ರಿಗೆ ನೀಡಿದ್ರು. ಅಂಡ್ ಇನ್ನು ಉತ್ತಮನ ಅಶ್ವಿನಿ ಅವರಿಗೆ ನೀಡಿದ್ರು ಧ್ರುವಂತ್ ಅವರು. ಈ ಒಂದು ವಾರ ಡಿಸಿಷನ್ಸ್ ಆಗಿರ್ಬೋದು, ಪ್ರತಿಯೊಂದರಲ್ಲಿ ಆಗಿರ್ಬೋದು, ಅಶ್ವಿನಿ ಅವರು ತುಂಬಾ ಕಾಮ್ ಅಂಡ್ ಕಂಪೋಸ್ಡ್ ಆಗಿದ್ರು ಅಂಡ್ ವೆಲ್ ಮೆಚೂರ್ಡ್ ಆಗಿ ಬಿಹೇವ್ ಮಾಡಿದ್ರು. ಸ್ವಾರ್ಥ ಯೋಚನೆ ಮಾಡ್ಲಿಲ್ಲ ಅನ್ನೋ ತರ ಇಲ್ಲಿ ಅಶ್ವಿನಿ ಅವರಿಗೆ ಧ್ರುವಂತ್ ಅವರು ಉತ್ತಮ ನೀಡಿದ್ರು. ಅಂಡ್ ನಂತರ ಬಂದಂತವ್ರು ಜಾನ್ವಿ ಅವರು ಬಂದ್ರು. ಜಾನ್ವಿ ಅವರಲ್ಲಿ ಉತ್ತಮ ನೀಡಿದ್ದು ಯಾರಿಗಪ್ಪ ಅಂದ್ರೆ ಅಶ್ವಿನಿ ಅವರಿಗೆ ನೀಡಿದ್ರು. ತುಂಬಾನೇ ಲಾಂಗ್ ಆಗಿರುವಂತ ಒಂದು ರೀಸನ್ ಕೊಟ್ರು ಅಶ್ವಿನಿ ಅವ್ರ ವಿಚಾರದಲ್ಲಿ. ಇವ್ರಿಗೆ ಮನಸ್ಸಲ್ಲಿ ಯಾವುದೇ ತರದ ಕಲ್ಮಶ ಇಲ್ಲ, ತೆರೆದ ಪುಸ್ತಕ ಇದ್ದಂತೆ ಅಶ್ವಿನಿ ಅವರು. ಏನೇ ನೆಗೆಟಿವ್ ಇದ್ರು ಸಹ ಫೇಸ್ ಮೇಲೆ ತೋರ್ಸ್ಕೊಳ್ಬಿಡ್ತಾರೆ, ಅವ್ರು ಕೆಟ್ಟೋರ್ ಆಗ್ಬಿಡ್ತಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳು ಏನು ಮನಸ್ಸಿನೊಳಗಡೆ ತುಂಬಾ ಅಂದ್ರೆ ತುಂಬಾ ದ್ವೇಷ ಇಟ್ಕೊಂಡು, ಹಗೆತನ ಇಟ್ಕೊಂಡು ಹೊರಗಡೆ ಮಾತ್ರ ನಗ್ನಾಕೊಂಡು ಚೆನ್ನಾಗಿರ್ತಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ನಾನು ಮುಂದಿನಿಂದಲೂ ಅಶ್ವಿನಿ ಅವರೇ ಉತ್ತಮ ಅನ್ಕೊಂತ ಬರ್ತಾ ಇದ್ದೆ. ಎಲ್ಲೋ ಒಂದ್ ಸಂದರ್ಭಗಳಲ್ಲಿ ನೆಗೆಟಿವಿಟಿ ಅವ್ರ ಫೇಸ್ ಇಂದ ಕಾಣಿಸಿದ್ರಿಂದ ಅವ್ರು ನೆಗೆಟಿವ್ ಆದ್ರೆ ಹೊರತು ತೆರೆದ ಪುಸ್ತಕ ಅನ್ನೋ ತರ ಇಲ್ಲಿ ರೀಸನ್ ಕೊಟ್ರು ಜಾನ್ವಿ ಅವರು. ಅಂಡ್ ಕಳಪೆ ಆಗಿ ಜಾನ್ವಿ ಅವರು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಮಾಳು ಅವ್ರದ್ದು. ಚಿಣ್ಮಿಣಿ ವಿಚಾರದಲ್ಲಿ, ಅಡಿಗೆ ವಿಚಾರದಲ್ಲಿ ಅಥವಾ ನಾಮಿನೇಷನ್ ವಿಚಾರದಲ್ಲಿ ಏನ್ ರೀಸನ್ಸ್ ಕೊಟ್ಟಿದ್ರು, ಆ ಒಂದು ರೀಸನ್ಸ್ ನ ಇಲ್ಲಿ ಮಾತಾಡಿದ್ರು. ಅಂಡ್ ಬುದ್ಧಿ ಇರಬೇಕು ಕ್ಯಾಪ್ಟನ್ ಆದವ್ರಿಗೆ ಅನ್ನೋ ತರ ಮಾತಾಡಿದ್ರು ಇಲ್ಲಿ ಏನು ಜಾನ್ವಿ ಅವರು. ಸೊ ಮಾಳು ಅವ್ರಿಗೆ ಇಲ್ಲಿ ಕಳಪೆ ಪಟ್ಟನ ನೀಡಿದ್ರು ಜಾನ್ವಿ ಅವರು. ನಂತರ ಸುದಿಯವರು ಬಂದ್ರು. ಸುದಿಯವರು ಬಂದು ಉತ್ತಮ ಪಟ್ಟ ಕೊಟ್ಟಿದ್ ಯಾರಿಗಪ್ಪ ಅಂದ್ರೆ ಧ್ರುವಂತ್ ಅವ್ರಿಗೆ. ಯಾಕೆ ಈ ಒಂದು ಉತ್ತಮ ಪಟ್ಟ ಧ್ರುವಂತ್ ಅವ್ರಿಗೆ ಕೊಟ್ರು ಅಂತ ರೀಸನ್ ಏನ್ ಹೇಳಿದ್ರು ಅಂದ್ರೆ, ರಾಶಿಕಾ ವಿಚಾರದಲ್ಲಿ ತುಂಬಾನೇ ಗಲಾಟೆ ಆಗಿತ್ತು. ಧ್ರುವಂತ್ ಅವರು ಒಬ್ಬ ಕ್ಯಾರೆಕ್ಟರ್ನೇ ಡೌನ್ ಮಾಡೋದಕ್ಕೆ ಮನೇಲಿ ಇದ್ದಂತ ಕಂಟೆಸ್ಟೆಂಟ್ ಗಳು ಪ್ರಯತ್ನ ಪಟ್ಟಿದ್ರು, ಅವ್ರನ್ನ ಕುಗ್ಸ್ಬಿಟ್ಟಿದ್ರು ತುಂಬಾನೇ. ಬಟ್ ಟಾಸ್ಕ್ ಅಂತ ಬಂದಾಗ, ಒಬ್ಬ ಕಂಟೆಸ್ಟೆಂಟ್ ನ ಸೇವ್ ಮಾಡ್ಬೇಕು ಅಂತ ಬಂದಾಗ, ಧ್ರುವಂತ್ ಅವರು ಮತ್ತೆ ರಾಶಿಕಾ ಮಧ್ಯೆ ಏನ್ ಜಗಳ ಆಗಿತ್ತು, ಆ ಒಂದು ಜಗಳದಲ್ಲಿ ಬೇರೆ ಯಾವುದೇ ಕಂಟೆಸ್ಟೆಂಟ್ ಇದ್ರು ಸಹ ಅಟ್ಲೀಸ್ಟ್ ಒಂದು ವಾರ ಆದ್ರೂ ಸಹ ಅಗತ್ಯನ ಸಾಧಿಸ್ತಾ ಇದ್ರು, ಅವ್ರ ಜೊತೆ ಮಾತಾಡ್ದಿರ ಅವ್ರ ವಿರುದ್ಧವಾಗಿ ನಡ್ಕೊಳ್ತಾ ಇದ್ರು. ಬಟ್ ಟಾಸ್ಕ್ ವಿಚಾರ ಅಂತ ಬಂದಾಗ, ಸೇವಿಂಗ್ ಅಂತ ವಿಚಾರ ಬಂದಾಗ ಧ್ರುವಂತ್ ಅವರು ರಾಶಿಕಾಗೆ ಬಿಟ್ಕೊಡಕ್ಕಾಗಿರ್ಬೋದು, ರಾಶಿಕನ ಸೇವ್ ಮಾಡೋದಕ್ಕಾಗಿರ್ಬೋದು, ಒಂದ್ ಒಳ್ಳೆ ರೀತಿಯಲ್ಲಿ ರೆಸ್ಪಾಂಡ್ ಮಾಡಿದ್ರು. ಸೊ ಆ ಒಂದು ವಿಚಾರಕ್ಕೆ ಅವರ ಕ್ಯಾರೆಕ್ಟರ್ಗೆ ನಾನು ಉತ್ತಮ ಅಂತ ಕೊಡ್ತಾ ಇದೀನಿ ಅಂದ್ಬಿಟ್ಟು ಇಲ್ಲಿ ಸುದಿ ಅವರು ರೀಸನ್ ಕೊಟ್ರು. ಅಂಡ್ ಕಳಪೆ ವಿಚಾರ ತಗೊಂಡಾಗ ಮಾಳು ಅವ್ರನ್ನ ಕಳಪೆ ಮಾಡಿದ್ರು. ಯಾಕಂದ್ರೆ ಮಾಳು ಅವರ ನಾಮಿನೇಷನ್ ವಿಚಾರದಲ್ಲಿ ಮಾತಾಡಿದಂತ ಮಾತುಗಳಾಗಿರ್ಬೋದು, ಕೊಟ್ಟಂತ ರೀಸನ್ಸ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿತ್ತು. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಅನ್ನೋ ವಿಚಾರ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಸೀರಿಯಸ್ ಆದಂತ ವಿಚಾರ. ಇನ್ ಕೇಸ್ ಯಾರಾದ್ರೂ ಬಂದು ಮುಖಕ್ಕೆ ಮಸಿ ಬಳದ್ರು ಇಲ್ಲ ಮೆಣಸಿನಕಾಯಿ ತಿನ್ಸಿದ್ರು ಅಂದ್ರೆ ಅದನ್ನ ಹಾಫ್ ಅನ್ ಅವರ್, 1 ಅವರ್ ಒರ್ಸ್ಕೊಂಡ್ಬಿಡ್ಬೋದು, ಇಲ್ಲಾಂದ್ರೆ ಅದನ್ನ ಏನಾದ್ರು ಸಕ್ಕರೆ ಹಾಕೊಂಡ್ ಬಾಯಿಗೆ ಮರ್ತ್ ಬಿಡ್ಬೋದು. ಬಟ್ ನಾಮಿನೇಷನ್ ಅನ್ನೋ ವಿಚಾರ ಬಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತ ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಏನು ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತ ರೀಸನ್ಸ್ ಕೊಡ್ಬೇಕು ಅನ್ನೋದ್ರ ಮೂಲಕ ಸುದಿ ಅವರು ಮಾಳು ಅವರಿಗೆ ಕಳಪ ಪಟ್ಟ ನೀಡಿದ್ರು ಇಲ್ಲಿ. ನಂತರ ಧನುಷ್ ಅವರು ಬಂದ್ರು. ಧನುಷ್ ಅವರು ಉತ್ತಮವಾಗಿ ಯಾರನ್ನ ತಗೊಂಡ್ರು ಅಂತ ಲೈವ್ ನಲ್ಲಿ ಅಷ್ಟು ಚೆನ್ನಾಗಿ ನಮ್ಗೆ ಟೆಲಿಕಾಸ್ಟ್ ಅಲ್ಲಿ ಕಾಣಿಸಿಗ್ಲಿಲ್ಲ. ಬಟ್ ಕಳಪೆಯಾಗಿ ಮಾಳು ಅವ್ರನ್ನ ತಗೊಂಡ್ರು. ಮಾಳು ಅವರು ಕ್ಯಾಪ್ಟನ್ ಆಗಿ ತಗೊಂಡಂತ ನಿರ್ಧಾರಗಳೇನಿತ್ತು, ಆ ನಿರ್ಧಾರಗಳು ಅಷ್ಟೊಂದು ಸಮಂಜಸವಾಗಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಕೊಟ್ಟಂತ ಅಧಿಕಾರವನ್ನ ಸರಿಯಾದಂತ ರೀತಿಯಲ್ಲಿ ಇದ್ ಮಾಡಿಲ್ಲ. ಸೆಲೆಕ್ಟ್ ಮಾಡಿದಂತ ಕಂಟೆಸ್ಟೆಂಟ್ ಗಳು ಕರೆಕ್ಟ್ ಇದ್ರೂ ಸಹ ಕೊಟ್ಟಂತ ರೀಸನ್ ಅಷ್ಟೊಂದು ಸಮಂಜಸವಾಗಿರ್ಲಿಲ್ಲ. ಎಸ್ಪೆಷಲಿ ರಘು ಅವ್ರ ವಿಚಾರದಲ್ಲಿ ಇಲ್ಲಿ ನೀವು ಸರಿಯಾದಂತ ನಿರ್ಧಾರ ತಗೊಳ್ಳಿಲ್ಲ ಅಂತ ಧನುಷ್ ಅವರು ಕಳಪೆ ಪಟ್ಟನ ಮಾಳು ಅವ್ರಿಗೆ ನೀಡಿದ್ರು. ನಂತರ ರಘು ಅವರು ಬಂದ್ರು. ರಘು ಅವರು ಉತ್ತಮನ ಅಶ್ವಿನಿ ಅವರಿಗೆ ನೀಡಿದ್ರು.
ಅಶ್ವಿನಿ ಅವ್ರ ವಿಚಾರದಲ್ಲಿ ನೋಡ್ಬೇಕಾದ್ರೆ ದೂರದಿಂದ ಅಶ್ವಿನಿ ಅವರು ಒಂಥರ ರಾಂಗ್ ಆಗಿ ಪೋರ್ಟ್ರೇ ಆಗೋ ತರ ಕಾಣಿಸ್ತಾ ಇರ್ತಾರೆ. ಬಟ್ ಆಕ್ಚುಲ್ ಆದಂತ ವಿಚಾರ ತಿಳ್ಕೊಂಡಾಗ ಅಶ್ವಿನಿ ಅವರು ಉತ್ತಮ ರೀತಿಯಲ್ಲಿ ಆಡಿದ್ರು ಒಂದು ವಾರ ಅಂತ ಗೊತ್ತಾಯ್ತು ನನಗೆ ಅಂತ ಹೇಳ್ತಾರೆ. ಅದೇನಪ್ಪ ಅಂದ್ರೆ ಡಿಸ್ಕಷನ್ ವಿಚಾರದಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ಹೆಸರು ತಗೊಂಡ್ಬರೋದಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಹತ್ರ ರಘು ಅವರ ನಾಮಿನೇಷನ್ ಗೆ ಬೇಡ, ಬೇರೆಯವರು ಇರ್ಲಿ, ರಘು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಮಾತಾಡಿದಾಗಿರ್ಬೋದು. ಸೊ ಅದ್ರ ಕುರಿತಾಗಿ ಇಲ್ಲಿ ಅಶ್ವಿನಿ ಅವರಿಗೆ ಉತ್ತಮ ನೀಡಿದ್ರು. ಕಳಪೆ ಅಂತ ವಿಚಾರ ಬಂದಾಗ ಇಲ್ಲಿ ಮಾಡುವವರ ಹೆಸರನ್ನ ರಘು ಅವ್ರು ತಗೊಳ್ತಾರೆ. ಅದೇ ರೀಸನ್ ಏನಪ್ಪಾ ಅಂದ್ರೆ ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಕೊಟ್ಟಂತ ರೀಸನ್ಸ್ ಅಷ್ಟೊಂದು ಸಮಂಜಸವಾಗಿರ್ಲಿಲ್ಲ, ಸರಿಯಾದಂತ ರೀತಿಯಲ್ಲಿ ನೀವು ನಾಮಿನೇಷನ್ ಕುರಿತಾಗಿ ನಾಮಿನೇಷನ್ ಮಾಡ್ಲಿಲ್ಲ, ನಿಮ್ಮ ಅಧಿಕಾರ ಸರಿಯಾದಂತ ರೀತಿ ನೀವು ಮಾಡ್ಲಿಲ್ಲ ಅನ್ನೋದ್ರ ಮುಖ ಮಾಡುವವರಿಗೆ ಇಲ್ಲಿ ಕಳಪೆ ನೀಡ್ತಾರೆ. ಅಂಡ್ ಕಾವ್ಯ ಅವ್ರು ಬರ್ತಾರೆ. ಇಲ್ಲಿ ಕಾವ್ಯ ಅವರು ಸರ್ಪ್ರೈಸಿಂಗ್ಲಿ ಅವ್ರ ಜೊತೆಲೇ ಇರುವಂತಹ ರಕ್ಷಿತಾ ಶೆಟ್ಟಿಗೆ ಇಲ್ಲಿ ಕಳಪೆ ನೀಡ್ತಾರೆ. ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ ಈಗಾಗಲೇ ಕಿಚನ್ ಹತ್ರ ಸಹ ಡಿಸ್ಕಷನ್ ಆಗಿತ್ತಲ್ವಾ, ಅದೇ ರೀಸನ್ ಕೊಟ್ರು. ರಕ್ಷಿತಾ ಶೆಟ್ಟಿ ಎರಡು ಕಡೆಯಿಂದ ನೋಡಿದ್ರೆ ಒಂದೇ ತರ ಕಾಣಿಸ್ಬೇಕು, ಬಟ್ ಒಂದು ಕಡೆಯಿಂದ ಒಂದ್ ತರ ಕಾಣಿಸ್ತಾಳೆ, ಇನ್ನೊಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಾಣಿಸ್ತಾಳೆ ಅಂದ್ಬಿಟ್ಟು ಅದೇನು ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಸೇವ್ ಮಾಡ್ಬೇಕಾಯ್ತು. ಅಲ್ಲಿ ನಡೆದಂತ ವಿಚಾರವನ್ನ ರೀಸನ್ ಕೊಟ್ಬಿಟ್ಟು ಅವ್ರಿಗೆ ಕಳಪೆ ಪಟ್ಟ ನೀಡಿದ್ರು. ಅಂದ್ರೆ ಸೇಫ್ ಆಗುವಂತ ಕಂಟೆಸ್ಟೆಂಟ್ ಯಾರು ವೀಕ್ ಆಗಿರುವಂತ ಕಂಟೆಸ್ಟೆಂಟ್ ನ ಸೇಫ್ ಮಾಡಿದ್ರು ಸುದಿ ಅವ್ರನ್ನ, ಸ್ಟ್ರಾಂಗ್ ಆಗಿರುವಂತ ಕಂಟೆಸ್ಟೆಂಟ್ ನ ಮತ್ತೆ ಇದಕ್ಕೆ ತಗೊಂಬಂದ್ರು ಏನು ನಾಮಿನೇಷನ್ ಗೆ. ಬಟ್ ಎರಡನೇ ರೌಂಡ್ ಆಯ್ಕೆಯಲ್ಲಿ ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟು ಮತ್ತೆ ಉಲ್ಟಾ ಆದ್ರಲ್ವಾ ಅನ್ನೋ ತರ ರೀಸನ್ ಕೊಟ್ರು ಇಲ್ಲಿ ಕಾವ್ಯ ಅವರು. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಕಳಪೆ ಪಟ್ಟನ ನೀಡಿದ್ರು. ನಂತರ ಇಲ್ಲಿ ಉತ್ತಮವಾಗಿ ತಗೊಂಡಂತಾರೆ ಯಾರಪ್ಪ ಅಂದ್ರೆ ಧನುಷ್ ಅವ್ರನ್ನ ತಗೊಂಡ್ರು. ಧನುಷ್ ಅವ್ರ ಉತ್ತಮ ರೀತಿ ಯಾಕೆ ತಗೊಂಡ್ರು ಅಂದ್ರೆ ಧನುಷ್ ಅವರು ಕಾವ್ಯ ಅವ್ರಿಗೆ ತುಂಬಾ ಕ್ಲಾರಿಫಿಕೇಶನ್ ಆಗಿರ್ಬೋದು, ಗೇಮ್ ನಲ್ಲಿ ಯಾವ ತರ ಥಿಂಕ್ ಮಾಡ್ಬೇಕು ಅನ್ನೋದನ್ನ ಬಿಗ್ ಬಾಸ್ ಮೇಲೆ ಚೆನ್ನಾಗಿ ಕಲ್ಸ್ಕೊಟ್ಟಿದಾರಂತೆ. ಸೊ ಆ ಒಂದು ವಿಚಾರವಾಗಿ ಧನುಷ್ಗೆ ಉತ್ತಮ ನೀಡಿದ್ರು ಕಾವ್ಯ ಅವರು. ಅಂಡ್ ಕಾವ್ಯ ಅವರು ರಕ್ಷಿತಾ ಶೆಟ್ಟಿಗೆ ಕಳಪೆ ನೀಡಬೇಕಾದ್ರೆ ಮಧ್ಯದಲ್ಲಿ ಮಾಡುವವರ ಹೆಸರು ಸಹ ತಗೊಂಡ್ರು. ಇಬ್ರು ನನ್ಗೆ ಕಳಪೆ ತರ ಕಾಣಿಸ್ತಾ ಇದ್ದಾರೆ, ಬಟ್ ಫೈನಲಿ ನಂಗೆ ರಕ್ಷಿತಾ ಶೆಟ್ಟಿ ಈ ಒಂದು ವಾರದ ಕಳಪೆ ಅಂತ ಹೇಳಿದ್ರು. ನಂತರ ಗಿಲ್ಲಿ ಅವರು ಬರ್ತಾರೆ. ಗಿಲ್ಲಿ ಅವರು ಇಲ್ಲಿ ಉತ್ತಮವಾಗಿ ತಗೊಂಡಿದ್ದಾರನಪ್ಪ ಅಂದ್ರೆ ಮಾಡುವವ್ರನ್ನ. ಏನ್ ಬಿಗ್ ಬಾಸ್ ಮನೆಯಲ್ಲಿ ಒಂದು ನಾಮಿನೇಷನ್ ವಿಚಾರವಾಗಿ ಪ್ರೋಸೆಸ್ ನಡೀತು, ಆ ಒಂದು ಪ್ರೋಸೆಸ್ ಅಲ್ಲಿ ನೀವು ಯಾರೆಲ್ಲ ಕಂಟೆಸ್ಟೆಂಟ್ ಗಳನ್ನ ಪದಗಳಿಗೆ ಸೆಲೆಕ್ಟ್ ಮಾಡಿದ್ರೆ ಅದು 100% ಕರೆಕ್ಟ್ ಆಗಿ ಮಾಡಿದ್ರಿ. ಬಟ್ ಎಲ್ಲೋ ಒಂದ್ ಕಡೆ ರೀಸನ್ ಕೊಡೋ ಒಂದು ವಿಚಾರದಲ್ಲಿ ಎಡವುದ್ರೆ ಅಷ್ಟೇನೆ. ಬಟ್ ರೀಸನ್ಸ್ ಆಗಿರ್ಬೋದು, ಮನೆ ವಿಚಾರದಲ್ಲಿ ಆಗಿರ್ಬೋದು, ನೀವು ತುಂಬಾ ಟೂ ಗುಡ್ ಆಗಿ ಮಾಡ್ಕೊಟ್ರಿ ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಆನ್ಸರ್ ಕೊಟ್ರು. ಅಂಡ್ ಗಿಲ್ಲಿ ಅವ್ರು ಯಾರಿಗೆ ಕಳಪೆ ಕೊಟ್ರು ಅಂತ ಲೈವ್ ನಲ್ಲಿ ಮ್ಯೂಟ್ ಮಾಡಿದ್ರು, ಅಷ್ಟೊಂದು ಕ್ಲಾರಿಟಿ ನಮ್ಗೆ ಕಾಣಿಸಿಗ್ಲಿಲ್ಲ. ಅಭಿಯವರ ವಿಚಾರ ಬಂದ್ರೆ ಅಭಿಯವರು ಉತ್ತಮವಾಗಿ ಈ ಒಂದು ವಾರಕ್ಕೆ ಮಾಡುವವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಆಗಿರ್ಬೋದು, ನಾಮಿನೇಷನ್ ವಿಚಾರದಲ್ಲಿ ಆಗಿರ್ಬೋದು, ಮಾಡೋರು ಟೂ ಗುಡ್ ಆಗಿ ಪರ್ಫಾರ್ಮ್ ಮಾಡಿದ್ರು. ಸೊ ಈ ಒಂದು ವಾರಕ್ಕೆ ಮಾಡೋರು ನನ್ನ ಪ್ರಕಾರ ಉತ್ತಮ ಅಂತ ಅಭಿಯವರು ಹೇಳಿದ್ರು. ಇಲ್ಲಿ ಕಳಪೆ ವಿಚಾರ ತಗೊಂಡ್ರೆ ಧ್ರುವಂತ್ ಅವರ ವಿಚಾರ ತಗೊಂಡ್ರೆ, ಇದಕ್ಕೆ ಧ್ರುವಂತ್ ಅವರ ವಿಚಾರ ತಗೊಳ್ಳೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಗಾರ್ಡನ್ ಏರಿಯಾದಲ್ಲಿ ಏನು ರಾಶಿಕಾ ವರ್ಸಸ್ ಇಲ್ಲಿ ಧ್ರುವಂತ್ ಅವ್ರ ಜಗಳ ಆಯ್ತು, ಆ ಒಂದು ಸಂದರ್ಭದ ಮ್ಯಾಟರ್ ಅಭಿಯವರ ಹತ್ರ ಸಹ ಚರ್ಚೆ ಆಗಿತ್ತಂತೆ. ಎಲ್ಲೋ ಒಂದ್ ಕಡೆ ಧ್ರುವಂತರ ಪರವಾಗಿ ಅಭಿ ಮಾತಾಡ್ದಾಗ ಹೋದಾಗ ಅದನ್ನ ರಾಂಗ್ ವೇ ಅಲ್ಲಿ ತಗೊಂಡು ಧ್ರುವಂತರ ಅಭಿ ಅವ್ರ ವಿರುದ್ಧವಾಗಿ ಸ್ವಲ್ಪ ಬೇಜಾರ್ ಮಾಡ್ಕೊಂಡು ಅವರು ಮಾತಾಡಿದ್ರೆ ಸ್ವಲ್ಪ ದೂರ ದೂರ ಹೋಗ್ತಾ ಇದ್ರಂತೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಧ್ರುವಂತ್ ಅವ್ರಿಗೆ ಕಳಪೆ ಪಟ್ಟ ನೀಡಿದ್ರು ಅಭಿ ಅವರು.
ನಂತರ ಇಲ್ಲಿ ಬಂದವರು ರಿಷಾ ಅವ್ರು ಬಂದ್ರು. ರಿಷಾ ಅವರು ಉತ್ತಮವಾಗಿ ರಘು ಅವ್ರನ್ನ ತಗೊಂಡಿದ್ರು. ಆಗ್ಲೇ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗ್ಬಿಟ್ಟಿದ್ರು ರಘು ಅವರು. ಅವ್ರ ಗೇಮ್ ನಲ್ಲಿ ಆಡುವಂತ ಅವಶ್ಯಕತೆನೇ ಇರ್ಲಿಲ್ಲ. ಬೇರೆ ಯಾವ್ದೋ ಕಂಟೆಸ್ಟೆಂಟ್ ನ ಸೇವ್ ಮಾಡೋದಕ್ಕೋಸ್ಕರ ಇಲ್ಲ ಅಂದ್ರೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಅಂತ ನಮ್ಗೆ ಇನ್ನೂ ಗೊತ್ತೇ ಇರ್ಲಿಲ್ಲ. ಕೇವಲ ಸೇವಿಂಗ್ ಅನ್ನೋ ಒಂದು ಟಾಸ್ಕ್ ನಲ್ಲೇ ನಾವು ಥಿಂಕ್ ಮಾಡ್ಕೊಳ್ತಾ ಇದ್ವಿ. ಬೇರೆ ಕಂಟೆಸ್ಟೆಂಟ್ ಗಳ ಸೇವ್ ಮಾಡೋದಕ್ಕೋಸ್ಕರ ಸಹ ಅವ್ರು ಹೋಗಿ ಅವ್ರ ಗೇಮ್ ನಲ್ಲಿ ಗೆದ್ರು ಸಹ ಅವ್ರಿಗೆ ಏನು ಲಾಭ ಇಲ್ಲ ಅಂತ ಗೊತ್ತಿದ್ರು ಸಹ ಗೇಮ್ ಆಡಿದಕ್ಕೆ ನನ್ಗೆ ಅವ್ರು ಉತ್ತಮ ಅನಿಸ್ತಾ ಇದಾರೆ ಅಂದ್ಬಿಟ್ಟು ರಘು ಅವ್ರಿಗೆ ಉತ್ತಮ ಪಟ್ಟ ನೀಡಿದ್ರು. ಕಳಪೆ ಪಟ್ಟ ಮಾಡುವವ್ರಿಗೆ ನೀಡಿದ್ರು. ಮಾಡುವವ್ರಿಗೆ ನೀಡೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ಒಂದು ಗ್ರೂಪ್ ನಲ್ಲಿ ನೀವು ಒಳ್ಳೆಯವರಾಗೋದಕ್ಕೆ ಬೇರೆ ಗ್ರೂಪ್ ಗಳನ್ನ ಟಾರ್ಗೆಟ್ ಮಾಡ್ಕೊಳ್ತಾ ಹೋಗ್ತಾ ಇದ್ರ. ಇನ್ ಕೇಸ್ ಏನಾದ್ರೂ ನಾನು ಈ ಒಂದು ವಾರ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗಿಲ್ಲ ಅಂದ್ರೂ ಸಹ ನನ್ನ ಹೆಸರನ್ನ ನೀವು ನಾಮಿನೇಷನ್ ಅಂತ ತಗೊಳ್ತಾ ಇದ್ರೆ ನಿಮ್ಗೆ ನನ್ ಮೇಲೆ ಪರ್ಸನಲ್ ಆಗಿರುವಂತ ದ್ವೇಷ ಇದೆ ಅನ್ನೋ ತರ ಇಲ್ಲಿ ರಿಷಾ ಅವರು ಮಾಡುವವ್ರಿಗೆ ರೀಸನ್ ಕೊಟ್ರು. ನಂತರ ಇಲ್ಲಿ ಬಂದಂತವ್ರು ಯಾರಪ್ಪ ಅಂದ್ರೆ ರಾಶಿಕಾ ಅವ್ರು ಬಂದ್ರು. ರಾಶಿಕಾ ಅವರು ಇಲ್ಲಿ ಉತ್ತಮ ನೀಡಿದ್ದು ಯಾರಿಗೆ ಅಂದ್ರೆ ಅಶ್ವಿನಿ ಅವ್ರು ನೀಡಿದ್ರು. ಅಶ್ವಿನಿ ಅವರು ಬೇರೆ ಕಂಟೆಸ್ಟೆಂಟ್ ಗಳಿಗೋಸ್ಕರ ಆಟ ಬಿಟ್ಕೊಟ್ಟಿದ್ದಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಗಳಿಗೋಸ್ಕರ ಥಿಂಕ್ ಮಾಡಿದ್ದಾಗಿರ್ಬೋದು, ಅಂದ್ರೆ ಪೇಷನ್ಸ್ ಆಗಿ ಆಡಿದಕ್ಕೋಸ್ಕರ ಉತ್ತಮ ನಾನು ಅಶ್ವಿನಿ ಅವ್ರು ಕೊಡ್ತೀನಿ ಅಂತ ರಾಶಿಕಾ ಅವ್ರು ಹೇಳಿದ್ರು. ಅಂಡ್ ಕಳಪೆ ವಿಚಾರ ತಗೊಂಡ್ರೆ ಕಳಪೆನ ಮಾಡುವವ್ರಿಗೆ ನೀಡಿದ್ರು. ಮಾಡುವವರು ನಾಮಿನೇಷನ್ ವಿಚಾರದಲ್ಲಿ ತಗೊಂಡಂತಹ ನಿರ್ಧಾರ ಆಗಿರ್ಬೋದು, ಮಾತಾಡಿದಂತ ಮಾತುಗಳಾಗಿರ್ಬೋದು, ವ್ಯಾಲಿಡ್ ಆಗಿರ್ಲಿಲ್ಲ, ಕರೆಕ್ಟ್ ಆಗಿರ್ಲಿಲ್ಲ ಅಂದ್ಬಿಟ್ಟು ಇಲ್ಲಿ ಮಾಡುವವ್ರನ್ನ ಕಳಪೆ ಅಂದ್ಬಿಟ್ಟು ತಿಳಿಸ್ಕೊಟ್ರು ರಾಶಿಕಾ ಅವರು. ನಂತರ ಸೂರಜ್ ಅವರು ಬಂದ್ರು. ಸೂರಜ್ ಅವರು ಇಲ್ಲಿ ಮಾಡುವವರಿಗೆ ಉತ್ತಮ ನೀಡ್ತಾರೆ. ಬಿಗ್ ಬಾಸ್ ಮನೇಲಿ ನಾನು ಪರ್ಸನಲ್ ಆಗಿ ಮಾಡುವವರು ಯಾವ ತರ ಕ್ಯಾಪ್ಟನ್ಸಿನ ನಿಭಾಯಿಸಿದ್ರು ಅಂತ ನೋಡಿದೆ. ಅಂಡ್ ನಾಮಿನೇಷನ್ ವಿಚಾರದಲ್ಲಿ ಬೇರೆ ಕಂಟೆಸ್ಟೆಂಟ್ ಗೆ ಅಧಿಕಾರ ಬಂದಿದ್ರು ಸಹ ಅವರಿಗೆ ಯಾರು ಇಷ್ಟ ಆಗೋದಿಲ್ವೋ, ಇಲ್ಲಾಂದ್ರೆ ಯಾರು ಬಿಗ್ ಬಾಸ್ ಮನೇಲಿ ಅವ್ರ ಕಣ್ಣಿಗೆ ಆತರ ಕಾಣಿಸ್ತಾರೆ ಅವ್ರನ್ನೇ ನಾಮಿನೇಷನ್ ಮಾಡ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಕ್ಯಾಪ್ಟನ್ ವಿಚಾರ ಅಂತ ತಗೊಂಡ್ರೆ ಮಾಡುವ ತಗೊಂಡಂತ ನಿರ್ಧಾರ ನನಗೆ ಚೆನ್ನಾಗಿ ಅನಿಸ್ತು. ಸೊ ಮಾಡುವವರಿಗೆ ನಾನು ಉತ್ತಮ ಕೊಡ್ತಾ ಇದ್ದೀನಿ ಅಂತ ಸೂರಜ್ ಅವ್ರು ತಿಳಿಸ್ಕೊಟ್ರು. ಅಂಡ್ ಇಲ್ಲಿ ಸೂರಜ್ ಅವರು ಕಳಪೆ ಪಟ್ಟ ಜಾನ್ವಿ ಅವ್ರು ನೀಡಿದ್ರು. ಅದೇನಪ್ಪಾ ಅಂದ್ರೆ ಜಾನ್ವಿ ಅವರು ನಾಮಿನೇಷನ್ ಆದ ಮೇಲೆ ಮಾಡೋರಿಗೆ ತುಂಬಾ ಟಾಂಟ್ ಮಾಡೋದಕ್ಕಾಗಿರ್ಬೋದು, ಒಂಥರ ನೆಗೆಟಿವ್ ಬಿಹೇವ್ ಮಾಡೋದಾಗಿರ್ಬೋದು, ರಾಂಗ್ ಪದಗಳನ್ನ ಬಿಗ್ ಬಾಸ್ ಮನೇಲಿ ಪದೇ ಪದೇ ಯೂಸ್ ಮಾಡ್ತಾ ಇದ್ರು ಜಾನ್ವಿ ಅವರು. ಸೊ ಆ ಒಂದು ವಿಚಾರಕ್ಕೆ ನಾನು ಜಾನ್ವಿಗೆ ಕಳಪೆ ಕೊಡ್ತೀನಿ ಅಂತ ಇಲ್ಲಿ ಸೂರಜ್ ಅವ್ರು ತಿಳಿಸ್ಕೊಟ್ರು. ನಂತರ ಮಾಡುವವರು ಬಂದ್ರು. ಮಾಡುವವರು ಉತ್ತಮ ಅಂತ ನೀಡಿದ್ದು ಯಾರಿಗಪ್ಪ ಅಂದ್ರೆ ಅದು ನಮ್ ಗಿಲ್ಲಿ ನಟಗೆ ನೀಡಿದ್ರು. ಗಿಲ್ಲಿ ಅವ್ರಿಗೆ ಶಾಕಿಂಗ್ ಆಗಿ ಮನೇಲಿ ಇದ್ದವ್ರು ಅಂತ ಶಾಕಿಂಗ್ ಆದ್ರು. ಗಿಲ್ಲಿಗೆ ನಮ್ಗೆ ಉತ್ತಮ ಕೊಡ್ತಾ ಇದಾರೆ ಮಾಡು ಅಂತ. ಗಿಲ್ಲಿ ಉತ್ತಮಗೆ ಡಿಸರ್ವ್ ಇಲ್ಲ ಅಂದ್ರೆ ಡಿಸರ್ವ್ ಇದ್ದಾರೆ. ಎಂಟರ್ಟೈನ್ಮೆಂಟ್ ಬಿಗ್ ಬಾಸ್ ಮನೆ ಹೈಲೈಟ್. ಸೊ ಇಲ್ಲಿ ಗಿಲ್ಲಿ ಅವ್ರಿಗೆ ಇವರು ಮಾಡೋರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಧನುಷ್ ಅವ್ರ ಕ್ಯಾಪ್ಟನ್ ಆಗಿದ್ರು, ರಘು ಅವ್ರ ಕ್ಯಾಪ್ಟನ್ ಆಗಿದ್ರು. ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವ್ರು ಯಾವ್ದೇ ರೀತಿ ಕೆಲಸ ಮಾಡಿರ್ಲಿಲ್ಲ, ಕ್ಯಾಪ್ಟನ್ ಗಳನ್ನ ತುಂಬಾ ಗೋಳಾಯಿಸ್ಕೊಂತ ಇದ್ರು. ಬಟ್ ನನ್ನ ವಿಚಾರ ಅಂತ ಬಂದಾಗ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚೆನ್ನಾಗಿ ನನ್ಗೆ ಸಹಕಾರ ನೀಡಿದ್ದಾರೆ, ಕೆಲಸ ಮಾಡಿದಾರೆ ಅನ್ನೋದ್ರ ಮೂಲಕ ಗಿಲ್ಲಿ ಅವರಿಗೆ ಉತ್ತಮ ಪಟ್ಟ ನೀಡಿದ್ರು ಇಲ್ಲಿ ಮಾಡುವವರು. ಮಾಡುವವರು ಕಳಪೆಯಾಗಿ ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಅದು ಜಾನ್ವಿ ಅವರು. ಅಡಿಗೆ ವಿಚಾರವಾಗಿ ಹೋಗ್ಬಿಟ್ಟು ನಾಮಿನೇಷನ್ ಎಲ್ಲ ಆದ್ಮೇಲೆ ಅಡಿಗೆ ವಿಚಾರವಾಗಿ ಜಾನ್ವಿ ಮೇಡಮ್ ನೀವೇನ್ ಕೆಲಸ ಮಾಡ್ತಿಲ್ವಲ್ಲ, ಬಂದು ದಯವಿಟ್ಟು ಕೆಲ್ಸಕ್ಕೆ ಹೆಲ್ಪ್ ಮಾಡಿ, ಅಡಿಗೆಗೆ ಹೆಲ್ಪ್ ಮಾಡಿ ಅಂತ ಕೇಳಿದಾಗ, ನನ್ನ ಕಡೆ ಈಗ ಕ್ಯಾಮ್ರಾ ತಿರುಗಿದೆ, ನಾನು ಸೊ ಕ್ಯಾಮ್ರಾ ಮುಂದೆ ನಾನು ಕಾಣಿಸ್ಕೊಳ್ಬೇಕು, ಇವಾಗ ನಾನು ಬರೋದಕ್ಕಾಗೋದಿಲ್ಲ ಅನ್ನೋ ತರ ಟಾಂಟ್ ಮಾಡೋ ತರ ಮಾತಾಡಿದ್ರಂತೆ ಜಾನ್ವಿ ಅವರು. ಕೇವಲ ಅದೇ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ಬೇರೆ ಸಂದರ್ಭಗಳು ಸಹ ಎಲ್ಲೋ ಒಂದ್ ಕಡೆ ಮಾಡುವವರ ಸ್ವಲ್ಪ ಕಿಂಡಲ್ ಮಾಡೋ ತರ, ಸ್ವಲ್ಪ ಕೆಳಗ್ ಮಾಡಿ ಮಾತಾಡೋ ತರ ಮಾತಾಡಿದಿರಂತೆ. ಸೊ ಆ ಒಂದು ವಿಚಾರಕ್ಕೆ ಜಾನ್ವಿ ಅವರಿಗೆ ಕಳಪೆ ಪಟ್ಟನ ನೀಡಿದ್ರು ಮಾಡುವರು. ನಂತರ ಕೊನೆಯದಾಗಿ ಬಂದಂತವರು ಅಶ್ವಿನಿ ಅವರು ಬಂದ್ರು. ಅಶ್ವಿನಿ ಅವರು ಉತ್ತಮವಾಗಿ ಸೆಲೆಕ್ಟ್ ಮಾಡಿದಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ರಘು ಅವರು. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಾಗ ನಾನೇ ರಘು ಅವರಿಗೆ ಸ್ವಾರ್ಥಿ ಅಂತ ಹೇಳಿದ್ದೆ, ಬೇರೆ ಎಲ್ಲ ಪದಗಳಿಂದ ಮಾತಾಡಿದ್ದೆ, ಅಣ್ಣ ನಮಗೂ ಅವ್ರಿಗೂ ಆಗ್ ಬರ್ತಾ ಇರ್ಲಿಲ್ಲ. ಬಟ್ ಈಗ ರಘು ಅವರು ಅವ್ರ ಆಟದಲ್ಲಿ ಇಲ್ಲ ಅಂದ್ರೂ ಸಹ ಬೇರೊಬ್ಬ ಕಂಟೆಸ್ಟೆಂಟ್ ಗಳಿಗೋಸ್ಕರ ಆಟದಲ್ಲಿ ಇಳಿದು ಆಡಿ ಗೆಲ್ಸಿರೋದು ವಿಚಾರ ನೋಡಿದಾಗ ನನಗೆ ರಘು ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಗೌರವ ಇದೆ ಅನ್ನೋದ್ರ ಮೂಲಕ ಉತ್ತಮವಾಗಿ ಗೌರವವನ್ನ ಸೆಲೆಕ್ಟ್ ಮಾಡ್ತಾರೆ ರಘು ಅವ್ರನ್ನ. ನಂತರ ಕಳಪೆ ಆಗಿ ಇಲ್ಲಿ ಸೆಲೆಕ್ಟ್ ಮಾಡಿದಂತ ಕ್ಯಾಂಡಿಡೇಟ್ ಯಾರಪ್ಪ ಅಂದ್ರೆ ಮಾಡುವವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಅಶ್ವಿನಿ ಅವರು. ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ನನ್ನ ವಿಚಾರದಲ್ಲಿ ನೀವು ಮಾತಾಡಿದಂತ ಪಾಯಿಂಟ್ಸ್ ಏನಿದೆ ಅದ್ರಲ್ಲಿ ಕೆಲವೊಂದು ನಿಜಗಳು ಸಹ ಇರಬಹುದು, ಅದನ್ನ ನಾನು ಒಪ್ಕೊಳ್ತೀನಿ, ಬಟ್ ಅರ್ಧ ತಪ್ಪಾಗಿದೆ. ಬಟ್ ಬೇರೆ ಕಂಟೆಸ್ಟೆಂಟ್ ಗಳು ಐದು ಜನನ ನೀವೇನ್ ನಾಮಿನೇಷನ್ ಮಾಡಿದ್ರೆ ಅವ್ರಿಗೆ ಕೊಟ್ಟಂತ ರೀಸನ್ಸ್ ಏನಿತ್ತು ಅದು ತುಂಬಾ ರಾಂಗ್ ಆಗಿತ್ತು. ಸರಿಯಾದಂತ ರೀತಿಯಲ್ಲಿ ನಿಮ್ಮ ಅಧಿಕಾರವನ್ನ ನೀವು ನಿಭಾಯಿಸ್ಲಿಲ್ಲ, ನಿಮ್ಮ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡ್ರೆ ನೀವು ಅನ್ನೋದ್ರ ಮೂಲಕ ಅಶ್ವಿನಿ ಅವರು ಈ ಒಂದು ವಾರದ ಕಳಪೆ ಪಟ್ಟನ ಮಾಡುವವರು ನೀಡಿದ್ರು. ಸೊ ಇದಾಗಿತ್ತು ಈ ಒಂದು ವಾರದ ಕಳಪೆ ಮತ್ತು ಉತ್ತಮ ಪ್ರೋಸೆಸ್. ಈಗ ತಾನೇ ಲೈವ್ ಅನ್ನ ಕಂಪ್ಲೀಟ್ ಆಗಿದೆ. ಸೊ ಈ ಒಂದು ವಾರ ಕಳಪೆ ಪಟ್ಟ ತಗೊಂಡು ಜೈಲ್ ಸೇರಿದ್ದಾರೆ ಮಾಡುವವರು. ಕಳೆದ ವಾರ ಕ್ಯಾಪ್ಟನ್ ಆಗಿದ್ರು. ಸೊ ಈ ಒಂದು ವಾರ ಕಳಪೆಗೆ ಹೋಗ್ಬಿಟ್ಟಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಕಳಪೆ ಪಟ್ಟ ಮಾಡುವವ್ರಿಗೆ ಸಿಕ್ಕಿರೋದ್ರಲ್ಲಿ ಎಷ್ಟರ ಮಟ್ಟಿಗೆ ಕರೆಕ್ಟ್ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಾರ ಉತ್ತಮ ಅಶ್ವಿನಿ ಅವ್ರು ಸಿಕ್ಕಿದೆ. ಕೊಟ್ಟಂತ ರೀಸನ್ಸ್ ಬಹುತೇಕ ಏನಪ್ಪಾ ಆಗಿತ್ತು ಅಂದ್ರೆ, ತುಂಬಾ ಕಾಮ್ ಆಗಿದ್ರು, ಕಂಪೋಸ್ಡ್ ಆಗಿದ್ರು. ಏನು ಅಶ್ವಿನಿ ಮೇಡಮ್ ಅಂದ್ರೆ ಕೇವಲ ಮಾತು, ಜಗಳ, ನೆಗೆಟಿವಿಟಿ ಅನ್ಕೊಂಡಿದ್ರು. ಬಟ್ ಅದಕ್ಕೆ ವಿರುದ್ಧವಾಗಿ ಕಾಮ್ ಅಂಡ್ ಕಂಪೋಸ್ಡ್ ಆಗಿದ್ರು. ಜಗಳ ಆಗುವಂತ ಸಂದರ್ಭದಲ್ಲೂ ಸಹ ಪಾಯಿಂಟ್ ನ ಮೂಲಕ ಪೇಷನ್ಸ್ ಆಗಿದ್ರು. ಬೇರೆ ಕಂಟೆಸ್ಟೆಂಟ್ ಗಳು ಜೋರ್ ಜೋರ್ ಮಾತಾಡ್ಬೇಕಾದ್ರೂ ಸಹ ತಂಡ ಇಂಪಾರ್ಟೆಂಟ್ ಆಗುತ್ತೆ, ಸೈಲೆಂಟ್ ಆಗಿರಿ ಅಂತ ತುಂಬಾನೇ ಗುಡ್ ವೇ ಇದ್ರು ಅಂತ ಎಲ್ಲ ರೀಸನ್ಸ್ ಕೊಟ್ರು. ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರಿಗೆ ಉತ್ತಮ ಸಿಕ್ಕಿರೋದು ಎಷ್ಟೊಂದು ಸಮಂಜಸ ಅನ್ಸುತ್ತೆ, ಕರೆಕ್ಟ್ ಅನ್ಸುತ್ತೆ ಇಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ನನ್ನ ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.